ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ಮುರುಡೇಶ್ವರ ದೇವಾಲಯದ ಬಗ್ಗೆ ತಿಳಿಯೋಣ. ಮುರುಡೇಶ್ವರ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿದೆ. ಇಲ್ಲಿರುವ ಮುರುಡೇಶ್ವರ ಸ್ವಾಮಿಯ ದೇವಸ್ಥಾನವು ಧಾರ್ಮಿಕ ಪುಣ್ಯ ಸ್ಥಳವಾಗಿದ್ದು ಐತಿಹಾಸಿಕವಾಗಿ ಪ್ರಖ್ಯಾತಿಯನ್ನ ಹೊಂದಿದೆ. ಅರಬ್ಬಿ ಸಮುದ್ರದ ತೀರದಲ್ಲಿರುವ ಈ ಊರು ಪ್ರಪಂಚದ ಅತ್ಯಂತ ಎತ್ತರದ ಶಿವನ ವಿಗ್ರಹಕ್ಕೆ ಹೆಸರುವಾಸಿಯಾಗಿದೆ. ಮುರುಡೇಶ್ವರ ಕೇವಲ ಧಾರ್ಮಿಕ ಕ್ಷೇತ್ರ ಮಾತ್ರವಲ್ಲದೆ ಪ್ರವಾಸಿ ತಾಣವೂ ಕೂಡ ಹೌದು. ಹಾಗಾದ್ರೆ ಬನ್ನಿ, ಮುರುಡೇಶ್ವರ ದೇವಾಲಯದ ಇತಿಹಾಸ, ದಂತಕತೆ ಮತ್ತು ಈ ದೇವಾಲಯದ ಬಗೆಗೆ ತಿಳಿಯೋಣ. ದೇವಾಲಯದ ದಂತಕತೆಗೆ ಸಂಬಂಧಪಟ್ಟ ಹಾಗೆ ಮುರುಡೇಶ್ವರ ಎಂಬ ಹೆಸರಿನ ಮೂಲವು ರಾಮಾಯಣದ ಕಾಲಕ್ಕೆ ಸೇರಿದೆ. ಹಿಂದೂ ದೇವರುಗಳು ಆತ್ಮಲಿಂಗ ಎಂಬ ದೈವಿಕ ಲಿಂಗವನ್ನ ಪೂಜಿಸುವ ಮೂಲಕ ಅಮರತ್ವ ಮತ್ತು ಅಜೇಯತೆಯನ್ನ ಪಡೆಯುತ್ತಿದ್ದರು. ಲಂಕಾರಾಜ ರಾವಣನು ಆತ್ಮಲಿಂಗವನ್ನ ಪಡೆಯುವ ಮೂಲಕ ಅಮರತ್ವವನ್ನ ಪಡೆಯಲು ಬಯಸಿದ್ದರು. ಆತ್ಮಲಿಂಗವು ಶಿವನಿಗೆ ಸೇರಿದ್ದರಿಂದ ರಾವಣನು ಶಿವನನ್ನ ಭಕ್ತಿಯಿಂದ ಪೂಜಿಸಿದರು. ಅವನ ಪ್ರಾರ್ಥನೆಯಿಂದ ಸಂತೋಷಗೊಂಡ ಶಿವನು ಅವನ ಮುಂದೆ ಕಾಣಿಸಿಕೊಂಡು ಮತ್ತು ಅವನಿಗೆ ಏನು ವರ ಬೇಕು ಎಂದು ಕೇಳಿದರು. ಆಗ ರಾವಣನು ಆತ್ಮಲಿಂಗವನ್ನ ಕೇಳಿದನು. ಆದರೆ ಲಂಕೆಯನ್ನ ತಲುಪುವ ಮೊದಲು ಅದನ್ನ ಎಂದಿಗೂ ನೆಲದ ಮೇಲೆ ಇಡಬಾರದು ಎಂಬ ಷರತ್ತಿನ ಮೇಲೆ ವರವನ್ನ ನೀಡಲು ಶಿವನು ಒಪ್ಪಿಕೊಂಡನು. ಆತ್ಮಲಿಂಗವನ್ನ ಎಂದಾದ್ರೂ ನೆಲದ ಮೇಲೆ ಇರಿಸಿದರೆ ಅದನ್ನ ನಂತರ ಚಲಿಸಲು ಆಗುವುದಿಲ್ಲ. ತನ್ನ ವರವನ್ನ ಪಡೆದ ನಂತರ ರಾವಣನು ಲಂಕೆಯ ಪ್ರಯಾಣವನ್ನ ಪ್ರಾರಂಭಿಸಿದನು. ಈ ಘಟನೆಯನ್ನ ತಿಳಿದ ಭಗವಾನ್ ವಿಷ್ಣುವು ಆತ್ಮಲಿಂಗದಿಂದ ರಾವಣನು ಅಮರತ್ವವನ್ನ ಪಡೆಯಬಹುದು ಮತ್ತು ಭೂಮಿಯ ಮೇಲೆ ವಿನಾಶವನ್ನ ಉಂಟು ಮಾಡಬಹುದು ಎಂದು ಅರಿತುಕೊಂಡನು. ಅವನು ಗಣೇಶನ ಬಳಿಗೆ ಬಂದು ಆತ್ಮಲಿಂಗವನ್ನ ಲಂಕೆಗೆ ತಲುಪದಂತೆ ತಡೆಯಲು ವಿನಂತಿಸಿದನು. ರಾವಣನು ಪ್ರತಿ ಸಂಜೆ ತಪ್ಪದೇ ಪ್ರಾರ್ಥನೆಗಳನ್ನ ಮಾಡುವ ಅತ್ಯಂತ ನಿಷ್ಠಾವಂತ ವ್ಯಕ್ತಿ ಎಂದು ಗಣೇಶನಿಗೆ ಗೊತ್ತಿತ್ತು. ಈ ಸತ್ಯವನ್ನ ಬಳಸಿಕೊಂಡು ಆತ ರಾವಣನಿಂದ ಆತ್ಮಲಿಂಗವನ್ನ ವಶಪಡಿಸಿಕೊಳ್ಳುವ ಯೋಜನೆಯನ್ನ ರೂಪಿಸಿದನು. ರಾವಣನು ಗೋಕರ್ಣ ಹತ್ತಿರ ಬರುತ್ತಿದ್ದಂತೆ ವಿಷ್ಣು ಸೂರ್ಯಾಸ್ತದ ರೂಪವನ್ನ ನೀಡಲು ಸೂರ್ಯನನ್ನ ಮರೆ ಮಾಚಿದರು. ರಾವಣನು ಈಗ ತನ್ನ ಸಂಜೆ ಆಚರಣೆಗಳನ್ನ ಮಾಡಬೇಕಾಗಿತ್ತು. ಆದ್ರೆ ಕೈಯಲ್ಲಿ ಆತ್ಮಲಿಂಗ ಹೊಂದಿದ್ದರಿಂದ ತನ್ನ ಆಚರಣೆಗಳನ್ನ ಮಾಡಲು ಸಾಧ್ಯವಾಗುವುದಿಲ್ಲ ಎಂಬ ಚಿಂತೆ ಅವನಲ್ಲಿ ಇತ್ತು. ಈ ಸಮಯದಲ್ಲಿ ಬ್ರಾಹ್ಮಣ ಹುಡುಗನ ವೇಷದಲ್ಲಿ ಗಣೇಶ ಅವನನ್ನ ಎದುರಿಸಿದನು. ರಾವಣನು ತನ್ನ ಕರ್ಮಗಳನ್ನ ಮಾಡುವವರೆಗೂ ಆತ್ಮಲಿಂಗವನ್ನ ಹಿಡಿದಿಟ್ಟುಕೊಳ್ಳುವಂತೆ ವಿನಂತಿಸಿದನು ಮತ್ತು ಅದನ್ನ ನೆಲದ ಮೇಲೆ ಇಡದಂತೆ ಕೇಳಿಕೊಂಡನು. ಗಣೇಶನು ರಾವಣನನ್ನ ಮೂರು ಬಾರಿ ಕರೆಯುವುದಾಗಿಯೂ ಅಷ್ಟರೊಳಗೆ ರಾವಣ ಹಿಂತಿರುಗದಿದ್ದರೆ ಆತ್ಮಲಿಂಗವನ್ನ ನೆಲದ ಮೇಲೆ ಇಡುವುದಾಗಿಯೂ ಅವನೊಂದಿಗೆ ಒಪ್ಪಂದ ಮಾಡಿಕೊಂಡು ಆತ್ಮಲಿಂಗವನ್ನ ಹಿಡಿದಿಟ್ಟುಕೊಂಡನು.
ಗಣೇಶನು ಈಗಾಗ್ಲೇ ಆತ್ಮಲಿಂಗವನ್ನ ನೆಲದ ಮೇಲೆ ಇಟ್ಟಿರುವುದನ್ನ ಕಂಡು ರಾವಣನು ಹಿಂತಿರುಗಿದನು. ವಿಷ್ಣುವು ಸೂರ್ಯನನ್ನ ಮರೆಮಾಚಿ ನಿರ್ಮಿಸಿದ್ದ ಭ್ರಮೆಯನ್ನ ತೆಗೆದು ಹಾಕಿದನು. ಆಗ ಮತ್ತೆ ಹಗಲು ಹೊತ್ತಾಯಿತು. ರಾವಣನು ತಾನು ಮೋಸ ಹೋದೆನೆಂದು ಅರಿತು ಲಿಂಗವನ್ನ ಕಿತ್ತು ನಾಶ ಮಾಡಲು ಪ್ರಯತ್ನಿಸಿದನು. ರಾವಣನ ಬಲದಿಂದ ಕೆಲವು ತುಂಡುಗಳು ಚೆಲ್ಲಾಪಿಲ್ಲಿಯಾದವು. ಲಿಂಗದ ತಲೆಯಿಂದ ಒಂದು ತುಣುಕು ಇಂದಿನ ಸುರತ್ಕಲ್ಲಲ್ಲಿ ಬಿದ್ದಿದೆ ಎಂದು ಹೇಳಲಾಗುತ್ತೆ. ಪ್ರಸಿದ್ಧವಾದ ಸದಾಶಿವ ದೇವಾಲಯವನ್ನ ಆ ಲಿಂಗದ ಸುತ್ತಲೂ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತೆ. ನಂತರ ಅವನು ಆತ್ಮಲಿಂಗದ ಹೊದಿಕೆಯನ್ನ ನಾಶ ಮಾಡಲು ನಿರ್ಧರಿಸಿದನು ಮತ್ತು ಹೊದಿಕೆಯು ಇಪ್ಪತ್ತ ಮೂರು ಕಿಲೋಮೀಟರ್ ದೂರದಲ್ಲಿರುವ ಸಜ್ಜೇಶ್ವರ ಎಂಬ ಸ್ಥಳಕ್ಕೆ ಎಸೆದನು. ನಂತರ ಅವನು ಆತ್ಮಲಿಂಗದ ಮುಚ್ಚಳವನ್ನ ಹದಿನಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಗುಣೇಶ್ವರ ಮತ್ತು ಧಾರೇಶ್ವರ ಎಂಬ ಸ್ಥಳಕ್ಕೆ ಎಸೆದರು. ಅಂತಿಮವಾಗಿ ಅವನು ಆತ್ಮಲಿಂಗವನ್ನು ಮುಚ್ಚುವ ಬಟ್ಟೆಯನ್ನ ಕಂದುಕಗಿರಿ ಅಂದ್ರೆ ಕಂದುಕ ಬೆಟ್ಟದಲ್ಲಿರುವ ಮೃದೇಶ್ವರ ಎಂಬ ಸ್ಥಳಕ್ಕೆ ಎ- ಎಸೆದನು. ಈ ಮೃದೇಶ್ವರನೇ ನಂತರ ಮುರುಡೇಶ್ವರ ಎಂದು ಮರುನಾಮಕರಣ ಮಾಡಲಾಗಿದೆ. ದೇವಾಲಯದ ಬಗೆಗೆ ಮುರುಡೇಶ್ವರ ದೇವಾಲಯವನ್ನ ಕಂದುಕ ಬೆಟ್ಟದ ಮೇಲೆ ನಿರ್ಮಿಸಲಾಗಿದ್ದು, ಇದು ಮೂರು ಕಡೆಗಳಲ್ಲಿ ಲಕ್ಷದ್ವೀಪ ಸಮುದ್ರದ ನೀರಿನಿಂದ ಆವೃತವಾಗಿದೆ. ಇದನ್ನು ಶಿವನಿಗೆ ಸಮರ್ಪಿಸಲಾಗಿದ್ದು ಮತ್ತು ಎರಡ್ ಸಾವಿರದ ಎಂಟರಲ್ಲಿ ಈ ದೇವಾಲಯದಲ್ಲಿ ಇಪ್ಪತ್ತು ಅಂತಸ್ತಿನ ರಾಜಗೋಪುರವನ್ನ ನಿರ್ಮಿಸಲಾಗಿದೆ. ಈ ಗೋಪುರವು ಭಾರತದ ಎರಡನೇ ಅತಿ ಎತ್ತರದ ಗೋಪುರವಾಗಿದೆ. ದೇವಾಲಯದ ಅಧಿಕಾರಿಗಳು ರಾಜಗೋಪುರದ ಮೇಲ್ಭಾಗದಲ್ಲಿ ನೂರ ಇಪ್ಪತ್ಮೂರು ಅಡಿ ಎತ್ತರದ ಶ್ರೀ ಶಿವನ ವಿಗ್ರಹದ ನೋಟವನ್ನ ಒದಗಿಸುವ ಲಿಫ್ಟ್ ಅನ್ನ ಸ್ಥಾಪಿಸಿದ್ದಾರೆ. ಬೆಟ್ಟದ ಕೆಳಭಾಗದಲ್ಲಿ ರಾಮೇಶ್ವರ ಲಿಂಗವೂ ಇದೆ. ಅಲ್ಲಿ ಭಕ್ತರು ಸ್ವತಃ ಸೇವೆಯನ್ನ ಮಾಡಬಹುದು. ಶ್ರೀ ಅಕ್ಷಯಗುಣ ವಿಗ್ರಹದ ಪಕ್ಕದಲ್ಲಿ ಶನೇಶ್ವರ ದೇವಾಲಯವನ್ನ ನಿರ್ಮಿಸಲಾಗಿದೆ. ಕಾಂಕ್ರೀಟ್ ನಲ್ಲಿ ನಿರ್ಮಿಸಿರುವ ಎರಡು ಜೀವ ಗಾತ್ರದ ಆನೆಗಳು ಅದಕ್ಕೆ ಹೋಗುವ ಮೆಟ್ಟಿಲುಗಳ ಮೇಲೆ ಕಾವಲು ಕಾಯುತ್ತದೆ. ಇನ್ನೂರ ಆರು ಅಡಿ ಎತ್ತರದ ರಾಜಗೋಪುರ ಸೇರಿದಂತೆ ಇಡೀ ದೇವಾಲಯ ಮತ್ತು ದೇವಾಲಯದ ಸಂಕೀರ್ಣವು ಅತ್ಯಂತ ಎತ್ತರದ ದೇವಾಲಯಗಳಲ್ಲಿ ಒಂದಾಗಿದೆ. ದೇವಾಲಯದ ದೇವರ ಬಗೆಗೆ ಇನ್ನೂ ಕತ್ತಲೆಯಾಗಿರುವ ಮತ್ತು ತನ್ನ ಶಾಂತತೆಯನ್ನ ಉಳಿಸಿಕೊಂಡಿರುವ ಗರ್ಭಗುಡಿಯನ್ನ ಹೊರತುಪಡಿಸಿ ದೇವಾಲಯವನ್ನ ಸಂಪೂರ್ಣವಾಗಿ ಆಧುನೀಕರಿಸಲಾಗಿದೆ. ಮುಖ್ಯ ದೇವತೆ ಶ್ರೀ ಮೃದೇಶ್ವರ ಲಿಂಗ. ಇದನ್ನ ಮುರುಡೇಶ್ವರ ಎಂದು ಕರೆಯಲಾಗುತ್ತೆ. ಈ ಲಿಂಗವು ಮೂಲ ಆತ್ಮಲಿಂಗದ ಒಂದು ತುಂಡು ಎಂದು ನಂಬಲಾಗಿದೆ ಮತ್ತು ಇದು ನೆಲದ ಮಟ್ಟಕ್ಕಿಂತ ಸುಮಾರು ಎರಡು ಅಡಿಗಳಷ್ಟು ಕೆಳಗಿರುತ್ತದೆ. ಅಭಿಷೇಕ, ರುದ್ರಾಭಿಷೇಕ, ರಥೋತ್ಸವ ಮುಂತಾದ ವಿಶೇಷ ಸೇವೆಗಳನ್ನ ಮಾಡುವ ಭಕ್ತರು ಗರ್ಭಗುಡಿಯ ಹೊಸ್ತಿಲ ಮುಂದೆ ನಿಂತು ದೇವರನ್ನ ನೋಡಬಹುದು ಮತ್ತು ಪುರೋಹಿತರಿಂದ ಹತ್ತಿರದಲ್ಲಿ ಇರಿಸಿರುವ ತೈಲ ದೀಪಗಳಿಂದ ಲಿಂಗವನ್ನ ಬೆಳಗಿಸಲಾಗುತ್ತೆ. ಲಿಂಗವು ಮೂಲಭೂತವಾಗಿ ನೆಲದೊಳಗೆ ಒಂದು ಟೊಳ್ಳಾದ ಸ್ಥಳದೊಳಗಿನ ಒರಟಾದ ಬಂಡೆಯಾಗಿದೆ. ಇನ್ನು ಬಹಳ ದೂರದಿಂದ ಗೋಚರಿಸುವ ಶಿವನ ಬೃಹತ್ ಎತ್ತರದ ಪ್ರತಿಮೆಯು ದೇವಾಲಯದ ಸಂಕೀರ್ಣದಲ್ಲಿದೆ. ಮುರುಡೇಶ್ವರ ದೇವಾಲಯವು ಎತ್ತರದ ಶಿವನ ಬೃಹತ್ ಪ್ರತಿಮೆಯನ್ನ ಹೊಂದಿದೆ ಮತ್ತು ಇದು ನೇಪಾಳದ ಕೈಲಾಸನಾಥ ಮಹಾದೇವ ಪ್ರತಿಮೆಯ ನಂತರ ವಿಶ್ವದ ಎರಡನೆಯ ಅತಿ ಎತ್ತರದ ಶಿವನ ಪ್ರತಿಮೆಯಾಗಿದೆ.
ಈ ಪ್ರತಿಮೆಯನ್ನು ನಿರ್ಮಿಸಲು ಸುಮಾರು ಎರಡು ವರ್ಷಗಳನ್ನ ತೆಗೆದುಕೊಂಡಿತು. ಈ ಪ್ರತಿಮೆಯನ್ನ ಶಿವಮೊಗ್ಗ ಕಾಶಿನಾಥ್ ಮತ್ತು ಇತರ ಹಲವಾರು ಶಿಲ್ಪಿಗಳು, ಉದ್ಯಮಿ ಮತ್ತು ಲೋಕೋಪಕಾರಿಯಾದ ಆರ್ ಎನ್ ಶೆಟ್ಟಿ ಅವರ ಹಣಕಾಸಿನಲ್ಲಿ ಸುಮಾರು ಐವತ್ತು ದಶಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ವಿಗ್ರಹವನ್ನ ನೇರವಾಗಿ ಸೂರ್ಯನ ಬೆಳಕನ್ನ ಪಡೆಯುವ ರೀತಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ಹೀಗಾಗಿ ಅದು ಹೊಳೆಯುವಂತೆ ಕಾಣುತ್ತದೆ. ಇದಿಷ್ಟು ಮುರುಡೇಶ್ವರ ದೇವಾಲಯದ ಬಗೆಗೆ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಯಾವ್ದಾದ್ರು ದೇವಾಲಯದ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಅಲ್ಲಿ ತಿಳಿಸಿ.